ಅದರಿಂದ ಕಾಂಗ್ರೆಸ್ಸಲ್ಲಿ ಒಳಜಗಳ ಅಂತೂ ಪ್ರಾರಂಭ ಆಗ್ತತೆ. ಅಧಿಕಾರ ಹಸ್ತಾಂತರ ಇವೆಲ್ಲನೂ ಕೂಡ ಇನ್ನು ಪ್ರಾರಂಭ ಆಗ್ತೈತೆ. ಬಟ್ ಸಿದ್ದರಾಮಯ್ಯ ಕೇಂದ್ರ ವೀಕ್ ಆದ ತಕ್ಷಣ, ಕಾಂಗ್ರೆಸ್ ಪಾರ್ಟಿಯ ಕೇಂದ್ರದ ನಾಯಕ ವೀಕ್ ಆದ ತಕ್ಷಣ ಇಲ್ಲಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗ್ತಾರೆ. ಯಾಕಂದರೆ ಸಿದ್ದರಾಮಯ್ಯನವರು ಒಂದು ಪಾರ್ಟಿಯಲ್ಲಿ ಪಳಗಿಲ್ಲ ಅವರು. ದೇಶದಲ್ಲಿ ಎಷ್ಟು ಪಾರ್ಟಿ ಅವೋ ಅಷ್ಟು ಪಾರ್ಟಿಯಲ್ಲೂ ಜೆ ಡಿ ಯುನಲ್ಲೂ ಇದ್ದರು ಅವರು. ಹಾಂ, J D U, J D S, Congress ಎಲ್ಲ ಕಮ್ಯುನಿಸ್ಟ್ ಏನೇನು ಪಾರ್ಟಿ ಎಲ್ಲ ಇದ್ದರು. ಅವ್ರಿಗೆ ಗೊತ್ತಿದೆ ಹ್ಯಾಂಡಲ್ ಮಾಡೋದು ಹೆಂಗೆ ಅಂತ. ಒಂದು ರೀತಿ ಈ ರಾಹುಲ್ ಗಾಂಧಿನ ಆವಾಡ್ಸಲ್ವಾ, ಹಂಗೆ ಆಡಿಸ್ತಾರೆ ನೋಡಿ. ಇನ್ಮೇಲೆ ಪುಂಗಿ ಊದ್ರೆ ಹೆಂಗೆ ಆಡಬೇಕು ಹಂಗೆ ಹಂಗೆ ಆಟ ಆಡಿಸ್ತಾರೆ. ಬಿಹಾರ್ ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿ ಸ್ಥಿತಿ ಅದೇ.
ಚೀಟಿ ತಗೊಳ್ಳೋಣ.
ಸರ್, ಕರ್ನಾಟಕದಲ್ಲಿ ಬಿಜೆಪಿಯನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಯಾಕಂದ್ರೆ ಈಗಲಿಂದನೇ ಹೋರಾಟ ಮಾಡಬೇಕು. ಕೇವಲ ದುರಾಡಳಿತ ಮಾತ್ರ ಅಲ್ಲ, ಬಿಜೆಪಿ ಕೂಡ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು.
ಅದೆಲ್ಲ ನಮ್ಮ ನಾಯಕತ್ವಕ್ಕೆ ಆ ಗುಣ ಇದೆ. ನಾವೆಲ್ಲ ಹಿಂದುತ್ವದ ವಿಚಾರದಲ್ಲಿ ಬಂದವರು, ಕಾಂಗ್ರೆಸ್ ಪಾರ್ಟಿ ಥರ ವಿಚಾರ ಇಲ್ಲದೆ ಬಂದವರಲ್ಲ. ನಾವೆಲ್ಲ ಕುಟುಂಬದ ಪಾರ್ಟಿ ಅಲ್ಲ, ನಾವು ನಾವು ದೇಶದ ಪಾರ್ಟಿ. ಹಿಂದುತ್ವ ವಿಚಾರ ಬಂದಾಗ ನಾವು ಒಟ್ಟಾಗ್ತೀರಿ. ಚುನಾವಣೆ ಟೈಮ್ಗೆ ನಮ್ಮ ನಾಯಕತ್ವನೂ ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾರೆ. ನಾವೆಲ್ಲ ಒಟ್ಟಾಗೆ ಇದ್ದೀರಿ, ಒಟ್ಟಾಗೆ ಹೋಗ್ತೀರಿ. ಮುಂದೆ ಚುನಾವಣೆ ಏನು ಬರುತ್ತೋ ಇದಕ್ಕಿಂತ ನೂರ ಟೂ ಥರ್ಡ್ ಮೆಜಾರಿಟಿ, ನೂರ ಎಪ್ಪತ್ತು ಸೀಟುಗಳಿಗೂ ಹೆಚ್ಚು ಅಂತರದಲ್ಲಿ ನಾವು ಗೆಲುವನ್ನು ಸಾಧಿಸ್ತೀರಿ.
ಬಿಹಾರದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಿಬಿಟ್ಟೆ ಎನ್ ಡಿ ಎ ಹೋಗಿರೋದು. ಕರ್ನಾಟಕದಲ್ಲೂ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಿಬಿಟ್ಟು ಹೋಗ್ತೀರಾ ಸರ್?
ಎಲ್ಲಿ ಘೋಷಣೆ ಮಾಡಬೇಕು, ಎಲ್ಲಿ ಮಾಡಬಾರದು ಅನ್ನೋದು ನಮ್ಮ ಬಿ ಜೆ ಪಿ ಸಂಸದೀಯ ಪಾರ್ಟಿ ಏನಿದೆ ಅವರು ತೀರ್ಮಾನ ಮಾಡ್ತಾರೆ. ಅದರಿಂದ ಆ ಸಂದರ್ಭಕ್ಕೋಸ್ಕರ ಕಾಯೋಣ, ಇನ್ನು ಎರಡು ವರ್ಷ ಇದೆಯಲ್ಲ, ಕಾಯೋಣ.
ಆ ಥರ ಸಂದರ್ಭ.
ಕಾದು ಆ ಸಂದರ್ಭ ಬಂದಾಗ ಕೇಂದ್ರದ ನಾಯಕತ್ವಕ್ಕೆ ಇಲ್ಲಿ ಘೋಷಣೆ ಮಾಡಬೇಕು ಅಂದರೆ ಮಾಡ್ತಾರೆ. ಅದೆಲ್ಲ ಚುನಾವಣಾ ತಂತ್ರಗಾರಿಕೆ. ಚುನಾವಣಾ ತಂತ್ರಗಾರಿಕೆಯಲ್ಲಿ ಘೋಷಣೆ ಮಾಡಿದ್ರೆ ಒಳ್ಳೇದೋ ಮಾಡದಿದ್ರೆ ಒಳ್ಳೇದೋ, ಇದು ಚುನಾವಣಾ ತಂತ್ರಗಾರಿಕೆ. ಆ ತಂತ್ರಗಾರಿಕೆಯನ್ನು ನಾವು ಮಾಡೇ ಮಾಡ್ತೀರಿ. ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ಈ ಸರಿ ಈ ದುರಾಡಳಿತ, ಈ ಭ್ರಷ್ಟಾಚಾರ, ಈ ಮುಸ್ಲಿಮರ ಓಲೈಕೆ ಇವೆಲ್ಲ ನೋಡ್ತಾ ಇದ್ದೀರಲ್ಲ. ಜೈಲುಗಳಲ್ಲಿ ಮುಸ್ಲಿಮರಿಗೆಲ್ಲ ಮೊಬೈಲ್ಗಳು ಇವೆಲ್ಲ ಸಪ್ಲೈ ಮಾಡ್ತಾ ಇರೋವಂಥದ್ದು ಇವೆಲ್ಲ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಈ ಸರ್ಕಾರ ಕಬ್ಬು ಬೆಳೆಗಾರದು, ಇವತ್ತು ಕಬ್ಬು ಬೆಳೆಗಾರದು ಸುಮಾರು ನೂರೈವತ್ತಿಗೆ ಹೆಚ್ಚು ಲಾರಿಗಳು ಬೆಂಕಿ ಇಟ್ಟಿದ್ದಾರೆ. ರಾಜ್ಯ ಸರ್ಕಾರ ಬದುಕಿದ್ರೆ, ಯಾರನ್ನ ಕಾನೂನು ಸುವ್ಯವಸ್ಥೆ ಇದ್ದಿದ್ರೆ ನೂರೈವತ್ತು ಗಾಡಿಗೆ ಬೆಂಕಿ ಇಕ್ಕಕ್ಕೆ ಸಾಧ್ಯನ್ರಿ? ಪೊಲೀಸರು ಏನು ಮಾಡ್ತಾ ಇದ್ರು ಅಲ್ಲಿ? ಏನು ಮಾಡ್ತಾ ಇದ್ರು ಪೊಲೀಸರು? ಇಂಟೆಲಿಜೆನ್ಸಿ ಏನು ಮಾಡ್ತಾ ಇತ್ತು? ಎಲ್ಲ ರೈತರದೇ ಅದು, ಎಲ್ಲ ಕಬ್ಬು ರೈತರದೇ. ಇಟ್ಟೋರು ಯಾರು ಅಂದ್ರೆ ಸರ್ಕಾರ ಸತ್ತೋಗಿದ್ಯಾ? ಬದುಕಿದ್ರೆ ಸರ್ಕಾರ ಅವ್ರ ಜೊತೆ ಮಾತಾಡಿ ಇಷ್ಟು ದಿನ ಬೇಕಾ? ಸಂಧಾನ ಮಾಡಿ ಮಾತಾಡಿ ಅವ್ರಿಗೊಂದು ಪರಿಹಾರ ಕೊಡಬೇಕಾಯ್ತು. ರೈತರಿಗೂ ಪರಿಹಾರ ಕೊಟ್ಟಿಲ್ಲ. ಕಬ್ಬು ತಗೊಂಡೋಗಿ ಕಾರ್ಖಾನೆಗೆ ಕೊಟ್ಟವ್ರಿಗೂ ಅವ್ರಿಗೂ ನ್ಯಾಯ ಸಿಕ್ಕಿಲ್ಲ.
ರೈತರು
ಇವರು ಬೆಂಕಿಯಲ್ಲಿ ಉರಿತಾ ಇದ್ದಾರೆ, ಅವರು ಬೆಂಕಿಯಲ್ಲಿ ಉರಿತಾ ಇದ್ದಾರೆ. ಅಲ್ಲಿ ಬೆಂಕಿ ಅಂಟ್ಕೊಂಡಿದೆ, ಇಲ್ಲಿ ರೈತರು ಸ್ಟ್ರೈಕ್ ಮಾಡೋ ಕಡೆ ಬೆಂಕಿ ಉರಿತಾ ಇದೆ. ಆರಿಸ್ಬೇಕಾಗಿರೋದು ಸರ್ಕಾರ. ಸರ್ಕಾರ ಸತ್ತೋಗಿದೆ ರೀ. ಜವಾಬ್ದಾರಿಯಿಂದ ನಿರ್ವಹಿಸಿದ್ರೆ ಇವತ್ತು ಇಷ್ಟೊಂದು ಬೆಂಕಿ ಅನಾಹುತ ಕಾರ್ಖಾನೆಯಲ್ಲಿ ಆಗ್ತಾ ಇಲ್ಲ. ಅಂದ್ರೆ ಅಭದ್ರತೆ, ಕಾನೂನು ಸುವ್ಯವಸ್ಥೆ ಅನ್ನೋದು ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಏನು ಇಲ್ಲ ಅಂತ ನನಗನ್ಸ್ತತೆ.
ಬಿಹಾರ
ಸರ್, ಸಿಎಂ ಹೇಳಿದ್ದಾರೆ, ಈಗ ಸಿಎಂ ಬಿಹಾರದಲ್ಲೂ ವೋಟ್ ಚೋರಿ ಆಗಿದೆ ಅಂತ ಹೇಳಿದ್ದಾರೆ ಈಗ.
ಅದು ಮಾಮೂಲಿ ಚೋರಿ ಅನ್ನೋದು ಕಾಂಗ್ರೆಸ್ಸಿಗೆ ಅವ್ರು ಚೋರಿ ತಾನೆ, ಅವ್ರು ಚೋರಿಯಿಂದಾನೇ ಬಂದವರು. ಅವರು ಅವ್ರು ಚೋರಿಯಿಂದಾನೇ ಬಂದಿರೋದ್ರಿಂದ ಅವ್ರ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ, ಯಾವಾಗಲೂ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ. ತಾನು ಕಳ್ಳ ಪರರನ್ನ ನಂಬ, ತಾನು ಕಳ್ಳ ಪರರನ್ನ ನಂಬ, ಅದು ಆದ್ರಿಂದ ಹಂಗಾಗಿರೋದು ಅವ್ರಿಗೆ. ಇದು ಡೈಲಾಗ್ ರೀ. ಇನ್ನೊಂದು ವಾರ ಇದೆ, ಬರ್ಕೊಳ್ಳಿ. ಓಟ್ ಚೋರಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ. ಬರ್ದ್ ಅವ್ರು ಅವ್ರು ಕೇಳಕ್ಕೆ ಮುಂಚೆನೆ ನೀವೇ ಬರ್ಕೊಂಬಿಡ್ರಿ, ಕೇಳಕ್ಕೆ ಹೋಗ್ಬೇಡಿ ಅವ್ರನ್ನ. ಇವತ್ತು ಸಿದ್ದರಾಮಯ್ಯ ಖುಷಿಯಾಗಿದ್ದಾರೆ, ನಾನು ನೋಡಿದೆ, ಖುಷಿಯಾಗಿ ಆನಂದವಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಚೇರು ಫೆವಿಕೋಲ್ ಥರ ಫೇ ಚೇರ್ಗೆ ಒಂದು ಇವತ್ತೇನೋ ಇದಿತ್ತು, ಆ ಚೇರ್ಗಳು ಕಾಲೆಲ್ಲ ಅಳ್ಳಾಡ್ತಾ ಇತ್ತಂತೆ. ಅದಕ್ಕೆಲ್ಲ ಇವತ್ತು ಫೆವಿಕೋಲ್ ಹಾಕಿ ಗಟ್ಟಿ ಮಾಡಿಸ್ಕೊಂಡು ಅವ್ರಿಗೂ ಫೆವಿಲು ಹಾಕ ಹಾಕೊಂಡು ಕೂತ್ಕೊಂಬಿಟ್ಟವ್ರು ಮಳೆ ಹೊಡ್ಕೊಂಡು. ಇವಾಗ ಏನು ಬಾ ನೀನು ನೋಡೋಣ, ಹಾಂ ಬಾ ಅಂತ ಸವಾಲಾಗ್ತಾ ಇದ್ದಾರೆ.
ಎದ್ದೇಳೋದೇ ಇಲ್ಲ, ಎದ್ದೇಳೋದೇ ಇಲ್ಲ ಚೇರಿಂದ.
ಯಾರ್ಯಾರು ಬರ್ತಿರೋ ಬರ್ರಿ ಅಂತ ಹೇಳ್ತಾವ್ರೆ.
ಡಿ ಕೆ ಶಿವಕುಮಾರ್ ಕತೆ ಸರ್, ಡಿ ಕೆ ಶಿವಕುಮಾರ್ ಕತೆ.
ರೈತರ ರೈತರ ಪ್ರತಿಭಟನೆ
ನೀನೇ ಹೋಗಿ ಮಾತಾಡ್ಸ್ಕೊಂಬ.
ರೈತರ ಪ್ರತಿಭಟನೆಯಲ್ಲಿ ಬಿಜೆಪಿಯವರ ಪ್ರಚೋದನೆ ಇದೆ ಅನ್ನೋ ರೀತಿಯಲ್ಲಿ ಇವ್ರು ಮಾತಾಡಿದ್ದಾರೆ, ಸಿಎಂ ಎ ಮಾತಾಡಿದ್ದಾರೆ.
ಹೌ ಏನೇ ಇದ್ರು ಬಿ ಜೆ ಪಿ ಇರುತ್ತೆ ತಾನೆ.
ರೈತ
ಅಲ್ಲ, ರೈತರ
ಹಾಂ
ಪರ ಇರೋದು
ಬೆಂಕಿ ಹಚ್ಚಿಲ್ಲ, ಬಿಜೆಪಿಯವರ ಪ್ರಚೋದನೆಯಲ್ಲೇ ಹಚ್ಚಿದ್ದು.
ಇವತ್ತು ವಿಜಯೋತ್ಸವ ಬಿಡೋಣ, ಇನ್ನೊಂದು ದಿವಸ ಮಾತು.
ನೋಡ್ರಿ, ಪ್ರಚೋದನೆ ಅವೆಲ್ಲ ಇವರು ಇಂಟೆಲಿಜೆನ್ಸ್ ಏನು ಮಾಡ್ತಾಯಿತ್ತು, ಪೊಲೀಸವ್ರು ಏನು ಮಾಡ್ತಾಯಿದ್ರು, ಯಾರು ಮಾಡಿದ್ರು ಅಂತ ಇದುವರೆಗೂ ನೀವು ಹೇಳೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ವಲ್ಲ. ಯಾರು ಮಾಡಿದ್ರು ಅಂತ ಹೇಳಿ ನೀವು. ಸರ್ಕಾರ ಇಂಥವ್ರು ಬೆಂಕಿ ಹಚ್ಚಿದ್ದಾರೆ, ಇಂತಿಂಥ ವ್ಯಕ್ತಿಗಳು, ಅವ್ರ ಹೆಸರು ಹೇಳಿ ನೋಡೋಣ. ಹೇಳಕ್ಕೆ ಧೈರ್ಯ ಇಲ್ಲ ನಿಮಗೆ. ಇದಕ್ಕೆಲ್ಲ ಕಾರಣಕರ್ತರು ಕಾಂಗ್ರೆಸ್ ಅವ್ರಿ. ನೀವು ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಂಡಿದ್ರೆ ಯಾಕೆ ಬೆಂಕಿ ಹಚ್ತಾ ಇದ್ರು ಅವರು?
ಸರ್, ಇದೇ ಮಾತನ್ನ ನೀವು ಸೆಂಟ್ರಲಿಗೆ ಯಾಕೆ ಹೇಳೋದಿಲ್ಲ ಸರ್? ನಿಮ್ಮವರೇ ಎಂ ಪಿ, ನಿಮ್ಮವರೇ ಸಚಿವರು, ಪ್ರಹ್ಲಾದ್ ಜೋಶಿ ಅವರು ಎಫ್ ಆರ್ ಪಿನ ಫಿಕ್ಸ್ ಮಾಡೋರು ಅವರು, ಎಂ ಎಸ್ ಪಿನ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಅನ್ನ ಫಿಕ್ಸ್ ಮಾಡೋರು ಅವರು.
ಕೊಟ್ಟೆ ಆಗಿದೆ.
ಸಂಖ್ಯಾಶಾಸ್ತ್ರ ಪ್ರಕಾರ
ಮಿನಿಮಮ್ ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ
ಹಾಂ,
ಹೋದ್ರೂ ಅವರೇ ಮಾಡ್ಲೇಬೇಕು.
ಕೊಡ್ಬೋದು.
ನೀವು ಸರ್ಕಾರದ ಮೇಲೆ ಹೊರಿಸ್ತಾ ಇದ್ದೀರಲ್ಲ ಈ ಹೊಣೆ, ನಿಮ್ಮವರೇ ಸಚಿವರು ಇದ್ದಾರೆ, ನೀವು ಇಲ್ಲಿವರೆಗೂ ಅವ್ರ ಬಗ್ಗೆ ಒಂದು ಮಾತಾಡಿಲ್ಲ.
ಮಿನಿಮಮ್ ಕೊಟ್ಟೆ ಆಯ್ತು.
ಸಾಕಾ ಹೇಳ್ಬೇಕಾ?
ಹೇಳಿ ಸರ್, ನೀವ್ ಹೇಳಿ ಸರ್.
ಈಗಾಗಲೇ ಈ ಕೇಸು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಕಬ್ಬಿಗೆ ಸಂಬಂಧಪಟ್ಟಂತೆ ಉತ್ತರ ಪ್ರದೇಶದ ಸರ್ಕಾರ, ಅಲ್ಲಿನ ರೈತರದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರ ಅದನ್ನು ತೀರ್ಮಾನ ತಗೊಂಡು ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀರಿ ಅಂತ ಕೊಟ್ಟಿದ್ದೀನಿ. ಆರ್ಡ್ರ್ ಕಾಪಿನೂ ಬೇಕಾದರೆ ನಾನು ಕೊಡ್ತೀನಿ ನಿಮ್ಮ ಕೆಳಗಡೆ ಇಳಿದ ತಕ್ಷಣ.
ಸರ್, ಅದು ನೀವು ಆರ್ಡರ್ ನೋಡಿಲ್ಲ ಅಲ್ಲ ಸರ್, ನೀವು ನೋಡಿಲ್ಲ ಅನ್ಸುತ್ತೆ.
ಒಂದೇ ನಿಮಿಷ ಕೇಳಿಸ್ಕೊ, ನೀನು ಹೇಳೋ ಕೇಳಿಸ್ಕೊಂಡಿಲ್ಲಲ್ಲ, ಒಂದೇ ನಿಮಿಷ ಅಣ್ಣ.
ಆರ್ಡರ್ ಇರೋದು ಎಫ್ ಆರ್ ಪಿ ಅನ್ನ ಫಿಕ್ಸ್ ಮಾಡುವಂತ ಸೆಂಟ್ರಲ್ ಆ ಅಧಿಕಾರವನ್ನ ಸ್ಟೇಟಿಗೆ ವಹಿಸ್ಬೇಕು ಅಂತ ಹೇಳಿದ್ದಾರೆ.
ಹಾಂ ಸ್ಟೇಟ್ಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ.
ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಸರ್.
ಈ ಬೆಲೆ ನಿಗದಿ ಒಂದು ಕೇಳಿಸ್ಕೊ, ನಾನು ನಾನು ಓದಿರೋದು, ನಾನು ಓದಿದ್ದೀನಿ, ನಿನಗಿಂತ ಎರಡು ಎರಡು ಕ್ಲಾಸ್ ಕಡಿಮೆ ಓದಿದ್ದೀನಿ ಅಷ್ಟೇ ನಾನು. ಹಾಂ, ನಾನು ಓದಿದ್ದೀನಿ ಆರ್ಡ್ರನ್ನ ನಾಲ್ಕು ಸರಿ ಓದಿದ್ದೀನಿ. ಉತ್ತರ ಪ್ರದೇಶ ಅಂತ ಮೆನ್ಷನ್ ಮಾಡಿದ್ದೆ, ಅದಕ್ಕೆ ನಿನಗೆ ಕೋರ್ಟ್ ಕ್ಲಿಯರಾಗಿ ಕೊಟ್ಟಿದೆ, ನಿಗದಿ ಮಾಡೋ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ ಅಂತ. ಕಾಪಿ ಕೊಡ್ತೀನಿ, ಇನ್ನೊಂದು ಸರಿ ಓದುವ, ನಾನು ಇನ್ನೊಂದು ಸರಿ ಓದ್ತೀನಿ. ಅಷ್ಟಿದ್ಮೇಲೂ ಕೂಡ ಈಗ ಯಾಕೆ ನಿಗದಿ ಮಾಡಿದ್ರು ಮೂರು ಸಾವಿರದ ಮುನ್ನೂರು? ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದ್ದರೆ ಇವ್ರು ಯಾಕೆ ನಿಗದಿ ಮಾಡಿದ್ರು ಮೂರು ಸಾವಿರದ ಮುನ್ನೂರು? ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದ್ದರೆ ಇವ್ರು ಯಾಕೆ ಮಾಡಿದ್ರು? Why? Answer me.
Sir, ಈಗ ಬಿಹಾರ ಮುಗೀತು. ಬಿಹಾರ ಮುಗಿದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅನಂತರ ರಾಜ್ಯ ಅಧ್ಯಕ್ಷರ ಆಯ್ಕೆನೂ ಕೂಡ ಪ್ರಕ್ರಿಯೆ ಆರಂಭ ಆಗುತ್ತೆ. ಏನ್ ಹೇಳಿ ಬಯಸ್ತೀರಿ?
ಮತ್ತು ವಿಜಯೋತ್ಸವ ಅಷ್ಟೇ.
ನಾಳೆ ಸ್ಯಾಟರ್ಡೆ ಎಂಟು ಗಂಟೆಗೆ ಸ್ಯಾಂಕಿ ಟ್ಯಾಂಕ್ ಹತ್ರ ಟನಲ್ ಪ್ರಾಜೆಕ್ಟನ್ನು ಸ್ಯಾಂಕಿ ಟ್ಯಾಂಕ್ಗೆ ತರ್ತಾ ಇದ್ದಾರೆ. ಅದು ಸ್ಯಾಂಕಿ ಟ್ಯಾಂಕ್ ಉಳಿಸಿ ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀರಿ. ಆ ಕಡೆ ಲಾಲ್ಬಾಗ್ ಉಳಿಸಿ, ಈ ಕಡೆ ಸ್ಯಾಂಕಿ ಟ್ಯಾಂಕ್ ಉಳಿಸಿ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ. ನೀವು ಟನಲ್ ಅಲ್ಲ, ನೂರು ಟನಲ್ಗಳು ಮಾಡ್ಕೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಕೆರೆ, ಪಾರ್ಕ್ಗಳು, ಈ ಥರ ಪರಿಸರ ಕಾಳಜಿ ಇರತಕ್ಕಂಥ ಲಂಗ್ ಸ್ಪೇಸನ್ನು, ಆಕ್ಸಿಜನ್ ಕೊಡುವಂಥ ಏರಿಯಾಗಳನ್ನು ಹಾಳು ಮಾಡಬೇಡಿ ಅನ್ನೋ ಒಂದು ಹೋರಾಟವನ್ನು ನಾವು ಮಾಡ್ತಾಯಿದ್ದೀರಿ.
ಲಂಚ್ ಬೇಕು.
ಸ್ಯಾಟರ್ಡೆ ಎಂಟು ಗಂಟೆಗೆ ನಾವು ಈ ಸಭೆ, ನಾಳೆನೇ ಈ ಸಭೆಯನ್ನು ನಾವು ಮಾಡ್ತಾಯಿದ್ದೀರಿ. ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಅದೇ ರೀತಿ ಸಾಲದ ಮರದ ತಿಮ್ಮಕ್ಕನವರು, ಕರೆಕ್ಟೇನಪ್ಪ?
ಹೌದು.
ಹಾಂ, ದೈವಾಧೀನರಾಗಿದ್ದಾರೆ. ಮರ ಎಲ್ಲೆಲ್ಲಿ ಸಸ್ಯಗಳು ಬೆಳೆಸ್ತಾರೋ ಅವರೆಲ್ಲರೂ ಕೂಡ ಸಾಲು ಮರದ ತಿಮ್ಮಕ್ಕನನ್ನು ನೆನಪಿಟ್ಕೊಳ್ತಾರೆ. ನಾನು ಕೂಡ ಹಲವಾರು ಬಾರಿ ಭೇಟಿ ಮಾಡಿದ್ದೀನಿ. ಒಬ್ಬ ಹಳ್ಳಿ ಹೆಣ್ಣುಮಗಳು ಇಡೀ ದೇಶಕ್ಕೆ ಮಾದರಿ ಆಗೋ, ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ಸಸ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿದ ಪುಣ್ಯಾತ್ಮೆಯವಳು. ತಾಯಿಗೆ, ಆ ತಾಯಿಗೆ ಆ ತಾಯಿಗೆ ಇವತ್ತು ದೈವಾಧೀನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪಕ್ಷದ ಪರವಾಗಿ ನಾವು ಸಂತಾಪವನ್ನು ಸೂಚನೆ ಮಾಡ್ತೇವೆ. ಬಿಹಾರದ ಈ ಅದ್ಭುತ ಅದ್ಭುತ ಗೆಲುವು ಮತ್ತು ಪ್ರಚಂಡ ವಿಜಯ, ಅದೇ ರೀತಿ ಕಾಂಗ್ರೆಸ್ಸನ್ನು
ವೀಕ್ಷಣೆ.
ಓಡಿಸಿದಂಥ ಬಿಹಾರದ ಜನತೆ,
ಸಹಿ ಸಂಗ್ರಹ.
ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋಕ್ಕೆ ಬಿ ಜೆ ಪಿಯನ್ನು ಕರೆಯನ್ನು ಕೊಡ್ತಾ ಇದ್ದೀರಿ. ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋಕ್ಕೆ ಕರೆಯನ್ನು ಕೊಡ್ತಾ ಇದ್ದೀರಿ. ಇದೊಂದು ಅಭೂತಪೂರ್ವ ನೆನಪಿನಲ್ಲಿ ಉಳಿಯುವಂಥ ವಿಕ್ಟ್ರಿ ಇದು. ಅದರಿಂದ ಇದರ ಸೆಲೆಬ್ರೇಷನನ್ನು ನಮ್ಮೆಲ್ಲ ಜಿಲ್ಲಾ ಕೇಂದ್ರದಲ್ಲಿ ಬಿ ಜೆ ಪಿ ಕಾರ್ಯಕರ್ತರು, ಅಭಿಮಾನಿಗಳು ಮಾಡ್ತಾರೆ. ಧನ್ಯವಾದಗಳು.
ಸಹಿ ಸಂಗ್ರಹ ಅಂತ.
ಸಂಗ್ರಹ ವೀಕ್ಷಣೆ ವೀಕ್ಷಣೆ.
ಈ ಶುಗರ್ ಕೇನ್.